ಈಗ ಮಂಡ್ಯ ಜಿಲ್ಲೆ ಡೆವಲಪ್ಮೆಂಟ್ ಆಗಬೇಕು ಅಂತಲೇ ಎರಡು ಸಾವಿರದ ನಾಲ್ಕರಲ್ಲಿ ಆರು ತಿಂಗಳು ಮಂತ್ರಿ ಮಾಡಲಿಲ್ಲ ನನ್ನ ಅಂತೇಳಿ ನಾನು ಮೂರು ಗಂಟೆ ಆದರೂ ಮನೆಗೆ ಹೋಗಿ ಬಿಡದೆ ಮಂತ್ರಿ ಆದ್ರಲ್ಲ, ಯಾರಿಂದಾದರು ಪಾಪ ನನ್ನ ಮುಖ್ಯಮಂತ್ರಿ ಮಾಡಿದ್ರು ಪಾಪ ಅವರು. ಮಂತ್ರಿ ಆಗಬೇಕಾದ್ರೆ ಏನೇನಾಯ್ತು ಸ್ವಲ್ಪ ನೆನಕಳಪ್ಪ. ಆರು ತಿಂಗಳು ನಾನು ನಿದ್ದೆಗೆಡಿಸಿ ಇವತ್ತಿಂಥ ಆರೋಗ್ಯ ಇಟ್ಕೊಂಡಿರೋದು ಅಂತರ ಸವಾಸ ಮಾಡಿ ಮಹಾ ಮುಖ್ಯ ಅವ್ರನ್ನ ಮಂತ್ರಿ ಮಾಡದೇ ಇದ್ದಿದ್ರೆ ಇವ್ರೇನು ಮಾಡೋರು? ಮಂತ್ರಿ ಮಾಡಿದ್ದಾರೆ, ಇವ್ರನ್ನ ಹಿಡ್ಕೊಂಡಿದ್ವಾ? ಯಾವ್ಯಾವ ತಾಲೂಕಿಗೆ ಎಷ್ಟು ಪ್ರಥಮ ದಾರ ಕಾಲೇಜುಗಳು ಕೊಟ್ಟಿದ್ದೇನೆ ಇದ್ದಂಥ ಇಪ್ಪತ್ತು ತಿಂಗಳಲ್ಲಿ ಮಂಡ್ಯ ಜಿಲ್ಲೆಗೆ ಎಷ್ಟು ಸಬ್ಸ್ಟೇಷನ್ಗಳು ಕೊಟ್ಟಿದ್ದೇನೆ. ಕೆ ಆರ್ ಪೇಟೆಲ್ ಇಂಜಿನಿಯರಿಂಗ್ ಕಾಲೇಜು ಲೇಟ್ ಆಯ್ತು ಹೇಳ್ತಾ ಹೋದರೆ ಬೇಕಾದಷ್ಟು ವಿಷಯ ಹೇಳಬಲ್ಲೆ. ಅದು ನನಗ ನಂಬಿಕೆ ಇಲ್ಲ. ಈ ಸರ್ಕಾರಗಳಲ್ಲಿ ಯಾವುದೇ ಕಾರಣಕ್ಕೂ ಆ ದೊಡ್ಡ ಮನಸ್ಸಿಲ್ಲ, ಹೃದಯ ವೈಶಾಲ್ಯತೆಗಳಲ್ಲಿ. ನಾನು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದೆ. ಇವತ್ತು ಸಹ ನೆನಕತ್ತಾರೆ, ನನ್ನ ವಿರೋಧ ಪಕ್ಷದವರು ನೆನಕತ್ತಾರೆ ನನ್ನ, ಅಣ್ಣ ನೀವು ಮುಖ್ಯಮಂತ್ರಿ ಇದ್ದಾಗ ಏನು ಅನುದಾನಗಳು ಕೊಟ್ಟರೆ ಅದರಿಂದ ಉಳ್ಕೊಂಡಿದ್ದೀವಿ ರಾಜಕೀಯದಲ್ಲಿ ಅಂತ. ನಾನು ನಡ್ಕೊಂಡಿದ್ದ ಆ ರೀತಿ.